ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಸ್ವರಾಜ್ ಅವ್ರ ಮನೆಯಲ್ಲಿ ಪೂಜೆ ನಡೀತಾ ಇರುತ್ತೆ. ಅದೇ ಟೈಮಲ್ಲಿ ಕನಕ ಬರ್ತಾಳೆ. ಮಗಳೇ ಅನ್ಕೊಂಡು ಅಮ್ಮ ಬಂದಿದ್ದಾರೆ ಅಂತ ಕಾವ್ಯ ಹೋಗ್ತಾಳೆ. ಹೋಗ್ಬಿಟ್ ಅವಾಗ ಕಲ್ಯಾಣ್ ಅನ್ಕೊಂತಾ ಇರ್ತಾನೆ, ಈ ಟೈಮಲ್ಲಿ ಇವ್ರು ಯಾಕೆ ಬಂದ್ರು ಅಂತ. ಕಾವ್ಯ ಹೋಗಿ ಮಾತಾಡ್ಸೋದಿಕ್ ಹೋಗ್ತಾ ಇರ್ತಾಳೆ. ಅದನ್ನ ನೋಡ್ಬಿಟ್ಟು ಸ್ವರಾಜ್ ನಿಂತ್ಕೋ ಅಲ್ಲೇ. ಅವಳಿಗೆ ಕಾವ್ಯಂಗೂ ಶಾಕ್ ಆಗುತ್ತೆ. ಈ ಮನೇಲಿ ಫಸ್ಟೇ ಜಗಳಗಳು ಸಾಕಾಗಲ್ದಿರ ಇವಾಗ ನೀವ್ ಯಾಕೆ ಬಂದಿದ್ದೀರಾ? ಫಸ್ಟ್ ಆಫ್ ಆಲ್ ನೀವ್ ಯಾರು ಈ ಮನೆಗೆ ಬರಕ್ಕೆ ಏನ್ ಅಧಿಕಾರ ಇದೆ, ನೀವ್ ಯಾರು ಅಂತ ನಮಗ್ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾನೆ ರಾಜ್. ಅವಾಗ ನಮ್ಮ ಮಗಳು ಈ ಮನೆ ಸೊಸೆ ಅಪ್ಪ, ಅದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ ಕನಕ. ನೆನ್ನೆಗೆ ನಿಮಿಗೂ ನಿಮ್ ಮಗಳಿಗೂ ಸಂಬಂಧ ಮುಗ್ದೋಗಿದೆ, ಮತ್ತೆ ನೀವ್ ಈ ತರ ಎಲ್ಲ ಬರೋದ್ನ ಇಟ್ಕೊಂಬೇಡಿ ಅಂತ ರಾಜ್ ಹೇಳ್ತಾ ಇರ್ತಾನೆ. ಕಾವ್ಯ ಸುಮ್ನೆ ಏನು ಮಾತಾಡ್ದಿರಾ ನಿಂತಿರ್ತಾಳೆ. ಈ ಕಡೆ ಅವ್ರ ಅತ್ತೆ, ಈ ವ್ಯಕ್ತಿ ಫಸ್ಟೇ ತುಂಬಾ ಸುಳ್ಳುಗಳು ಹೇಳಿದಾಳೆ, ಈ ಮನೇನ ಹಾಳ್ ಮಾಡ್ಬೇಕಂತ ಬಂದಿದ್ಯಾ ಅಂತ ಹೇಳ್ತಾ ಇರ್ತಾರೆ ಅಪರ್ಣ. ಹಾಗಲ್ಲ, ಹೌದು ನಂದು ತಪ್ಪಿದೆ, ನಾನು ಒಪ್ಕೊಳ್ತೀನಿ, ಆದ್ರೆ ಆಮೇಲೆ ಕನಕ ನಮ್ಮ ಮಗಳ್ದು ಯಾವುದೇ ರೀತಿ ತಪ್ಪಿಲ್ಲ ಅಂತ ಹೇಳ್ತಾ ಇರ್ತಾಳೆ. ರುದ್ರಾಣಿ ಇಲ್ಲಿ ಬಂದಿರೋದು ಸಾಕು, ನಿಮ್ಮ ಮಗಳನ್ನ ಇಲ್ಲಿ ಯಾರು ಸೊಸೆ ಅಂತ ಸ್ವೀಕರಿಸಿಲ್ಲ, ಅದು ಬರೋ ಟೈಮಲ್ಲಿ ಬರುತ್ತೆ, ಅಲ್ಲಿವರೆಗೂ ನೀವು ಬರೋದ್ನೆಲ್ಲ ಇಟ್ಕೊಂಬೇಡಿ ಅಂತ ರುದ್ರಾಣಿ ಹೋಗಿ ಹೇಳ್ತಾ ಇರ್ತಾಳೆ. ಸ್ವರಾಜ್ ಹತ್ರ ಹೋಗ್ಬಿಟ್ಟು ಮಾತಾಡಕ್ ಹೋಗ್ತಾಳೆ ಕನಕ. ಅಪ್ಪ, ನನ್ನ ಮಗಳು ತುಂಬಾ ಒಳ್ಳೆಯವಳು, ನಾನು ಹೇಳಿರೋ ಮಾತಿಗೆ ಅವಳು ನಿನ್ನ ಮದ್ವೆ ಆಗಿದ್ದು, ಇನ್ಯಾವುದೇ ರೀತಿ ನಿನ್ ಮೇಲೆ ಕೋಪ ಆಗ್ಲಿ ಆ ಥರ ಏನೂ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ನಿಮ್ದು ಸಾಕು ನಾಟಕ, ನೀವು ಇಲ್ಲಿ ಏಂತಕ್ ಬಂದಿದ್ದೀರಾ, ಫಸ್ಟ್ ಆ ವಿಷಯನ ತಿಳಿಸಿ ಅಂತ ಹೇಳ್ತಾ ಇರ್ತಾರೆ. ನನ್ನ ಮಗಳು ಮದ್ವೆ ಆಗ್ಬಿಟ್ಟು ಹಾಗೆ ಬಂದ್ಬಿಟ್ಲಲ್ವಾ, ಅವಳಿಗೆ ಬಟ್ಟೆ ಇರ್ಲಿಲ್ಲ ಅದಕ್ಕೆ ಎತ್ಕೊ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ ಕನಕ. ನಿಮಗೆಲ್ಲ ಈ ಥರ ಹೇಳಿದ್ರೆ ಅರ್ಥ ಆಗಲ್ಲ, ನಿಮಗೆಲ್ಲ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೇನೆ ನಿಮಗೆ ಸರಿ ಹೋಗುತ್ತೆ ಅಂತ ರಾಜ್ ಹೇಳ್ತಾ ಇರ್ತಾನೆ. ಆಯ್ತು ಕೊಡಿ, ಬರ್ಲಿ ಪೊಲೀಸವರು, ನ್ಯಾಯ ಏನು ಅಂತ ಗೊತ್ತಾಗುತ್ತೆ, ಬರ್ಲಿ ಬಿಡಿ ಪೊಲೀಸವರು, ಬಂದ್ಮೇಲೆ ಗೊತ್ತಾಗುತ್ತೆ ಯಾರು ತಪ್ಪು ಮಾಡಿದ್ದಾರೆ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಅವಾಗ ಇದಕ್ಕೆಲ್ಲ ನಿಮ್ಮನೇಲೆ ಕಾರಣ ಆಗಿರೋ ಒಬ್ಬ ವ್ಯಕ್ತಿ ಇದ್ದಾರೆ, ಅವರಿಂದನೇ ನಾನು ಇಲ್ಲಿವರೆಗೂ ಬರೋದಿಕ್ಕಾಗಿದ್ದು, ನಮ್ಮಮ್ಮಂಗೂ ನನಗೂ ಈ ಥರ ಯೋಚನೆನೇ ಇದ್ದಿರ್ಲಿಲ್ಲ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಅಲ್ಲಿರೋರ್ಗೆಲ್ಲರಿಗೂ ಶಾಕ್ ಆಗೋಗುತ್ತೆ. ಈ ಕಡೆ ಸ್ವಪ್ನ, ರಾಹುಲ್ ಏನು ಇಷ್ಟೊತ್ತಾದ್ರೂ ಬಂದಿಲ್ಲ, ಬೆಳಗ್ಗೆ ಆಯ್ತು, ಕಾಲ್ ಮಾಡಿದ್ರೆ ಕಾಲ್ ಪಿಕ್ ಮಾಡ್ತಾ ಇಲ್ಲ, ಎಲ್ಲೋಗಿದ್ದಾನೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ರಾಹುಲ್ ಬರ್ತಾನೆ. ಬಂದ್ಬಿಟ್ಟು, ಓ ಇವಳು ಇನ್ನೂ ನನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾಳಾ ಅಂತ ಅನ್ಕೊಂತಾ ಇರ್ತಾನೆ. ಹೇಗಾದ್ರೂ ಮಾಡಿ ಇವಳನ್ನ ನನ್ನ ಕಡೆಯಿಂದ ದೂರ ಮಾಡ್ಕೊಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಅವಾಗ ಅಪರ್ಣಾಗೆ ಡೌಟ್ ಬರುತ್ತೆ, ಏನೋ ಈ ಮನೇಲಿರೋರು ಯಾರು ಹೇಳಿದ್ದಾರೆ ನಿನಗೆ ಅಂತ ಕೇಳ್ತಾ ಇರ್ತಾಳೆ. ಎಲ್ಲದಕ್ಕೂ ಕಾರಣ ಆಗಿರೋ ವ್ಯಕ್ತಿ ಈ ಮನೇಲೇ ಇದ್ದಾರೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಅಲ್ಲಿರೋರೆಲ್ಲರಿಗೂ ಶಾಕ್ ಆಗ್ಬಿಡುತ್ತೆ, ಯಾರಪ್ಪ ಈ ಮನೇಲಿರೋ ಅಂತ ವ್ಯಕ್ತಿ ಅಂತ. ಅವಾಗ ಕಾವ್ಯ ಹೇಳ್ತಾಳೆ, ಎಲ್ಲದಕ್ಕೂ ಇವರೇ ಕಾರಣ ಅಂತ ರುದ್ರಾಣಿನ ತೋರಿಸ್ತಾಳೆ. ರುದ್ರಾಣಿಗೆ ತುಂಬಾ ಶಾಕ್ ಆಗಿರುತ್ತೆ, ಏನು ಮಾತಾಡ್ದಿರಾ ನಿಂತಿರ್ತಾಳೆ. ಇಷ್ಟ ದಿವಸ ನಿಮ್ದು ನಾಟಕ ಆಯ್ತು, ಈಗ ನಮ್ಮನೆಯವ್ರ ಮೇಲೆ ನೀನ್ ಈ ತರ ಅಪವಾದ ಹೊರಿಸ್ತಾ ಇದ್ಯಾ ಅಂತ ರಾಜ್ ಹೇಳ್ತಾ ಇರ್ತಾನೆ. ನಾನೇನು ಸುಳ್ಳು ಹೇಳ್ತಿಲ್ಲ, ನಿಜಾನೇ ಹೇಳ್ತಿರೋದು ಅಂತ ಹೇಳ್ತಾ ಇರ್ತಾಳೆ. ಅವಾಗ ಧಾನ್ಯಲಕ್ಷ್ಮಿ, ಸ್ವಲ್ಪ ಯೋಚನೆ ಮಾಡು ರಾಜ್, ಅವತ್ತು ಸ್ವಪ್ನ ಬರೋ ಟೈಮಲ್ಲಿ ನಿಮ್ಮ ಅತ್ತೆ ಇದ್ದಿಲ್ಲ, ನಾನೇ ಹೋಗಿ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ಲು, ಗ್ಯಾಪ್ನಕ್ಕಿದ್ಯಾ ಅಂತ ಧಾನ್ಯಲಕ್ಷ್ಮಿ ಹೇಳ್ತಾಳೆ. ಅವ್ರ ಅಜ್ಜಿಗೂ ಕ್ಲಾಶ್ ಆಗುತ್ತೆ, ಹೋ ಇವಳೇ ಮಾಡಿರ್ಬೇಕು ಅಂತ ಅನ್ಕೊಂತಾ ಇರ್ತಾರೆ. ಅವಾಗ ಅಪರ್ಣಾಗೆ ಗೊತ್ತಾಗ್ಬಿಡುತ್ತೆ ರುದ್ರಾಣಿನೇ ಮಾಡಿರೋದು ಹೇಳ್ಬಿಟ್ಟು ಸ್ವಪ್ನ ಜಾಗದಲ್ಲಿ ಕಾವ್ಯನ್ ಕೂರ್ಸಿರೋದು ಇವಳೆ ಅಂತ ಗೊತ್ತಾಗ್ಬಿಡುತ್ತೆ ಅಪರ್ಣಾಗೆ. ಏಂತಕ್ ಮಾಡ್ದೆ ಈ ತರ, ನಮ್ಮನೆಯವರಾಗೆ ನೀನ್ ಈ ತರ ಮಾಡಿದ್ರೆ ಹೆಂಗೆ ಅಂತ ಬೈತಾ ಇರ್ತಾಳೆ ಅಪರ್ಣ ಅವಳಿಗೆ. ರುದ್ರಾಣಿ ಹೇಳ್ತಾಳೆ, ನಾನು ನಮ್ಮನೆ ಮರ್ಯಾದಿನ ಉಳ್ಸೋದಿಕ್ಕೆ ಆ ಥರ ಮಾಡಿದ್ದು, ಇನ್ಯಾವುದೇ ಉದ್ದೇಶನೂ ಇಲ್ಲ. ಈ ಥರ ಹುಡುಗಿ ಓಡೋಗ್ಬಿಟ್ಟಿದ್ದಾಳೆ ಅಂತ ಗೊತ್ತಾದ್ರೆ ನಮ್ಮ ಮಾನ ಮರ್ಯಾದೆ ಹೋಗಲ್ವಾ? ನಮ್ಮ ಅಪ್ಪ ಅಮ್ಮ ಇಷ್ಟು ವರ್ಷದಿಂದ ಅವರು ಪ್ರೆಸ್ಟೀಜ್ನ ಉಳ್ಸ್ಕೊ ಬಂದಿದ್ದಾರೆ, ಯಾರೋ ಕಾರಣಕ್ಕೋಸ್ಕರ ನಮ್ಮ ಮಾನ ಮರ್ಯಾದೆ ತಕ್ಕೊಳ್ಳೋದು ನಮಗಿಷ್ಟ ಆಗುತ್ತಾ ಅಂತ ಹೇಳ್ತಾ ಇರ್ತಾಳೆ. ಅಪರ್ಣಗೆ ತುಂಬಾ ಶಾಕ್ ಆಗ್ಬಿಟ್ಟಿರುತ್ತೆ. ಹೌದು, ಎಲ್ಲದಕ್ಕೂ ನಾನೇ ಕಾರಣ, ನಾನೇ ಅವಳಿಗೆ ಹೇಳಿ ಸ್ವಪ್ನ ಜಾಗದಲ್ಲಿ ನಾನೇ ಕೂರ್ಸಿದ್ದು ಅಂತ ಹೇಳ್ತಾ ಇರ್ತಾಳೆ. ಅಪರ್ಣ ಇನ್ನೂ ಜೋರಾಗಿ ಮಾತಾಡ್ತಾ ಇರ್ತಾಳೆ. ಅವಾಗ ಅವ್ರ ಅತ್ತೆ ಹೇಳ್ತಾರೆ, ಈಗ ಮಾತಾಡೋ ಸಮಯ ಅಲ್ಲ, ಆಮೇಲೆ ಮಾತಾಡೋಣ, ಸುಮ್ಮನೆ ಇರು ಅಂತ ಅವ್ರ ಅತ್ತೆ ನಿಲ್ಲಿಸ್ಬಿಡ್ತಾರೆ. ಆಮೇಲೆ ಕನಕ ತುಂಬಾ ಬೇಜಾರಾಗ್ಬಿಟ್ಟು, ನಾನು ಬಂದಿರೋದ್ರಿಂದಾನೇ ಈ ಮನೇಲಿ ಜಗಳ ನಡೀತಾ ಇದೆ, ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ ಕನಕ. ಆಯ್ತಮ್ಮ ಹೋಗು, ಇನ್ನ ಇನ್ಮೇಲೆ ಈ ಮನೆಗೆ ಬರ್ಬೇಡ ಅಂತ ಹೇಳ್ತಾಳೆ ಕಾವ್ಯ. ಅವ್ರಮ್ಮಂಗೆ ಜೀವ ಕಳುಕನ್ನುತ್ತೆ, ಏಂತಕ್ ನನ್ನ ಮಗಳು ಈ ಥರ ಹೇಳ್ತಿದ್ದಾಳೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅವಾಗ ಧಾನ್ಯಲಕ್ಷ್ಮಿ ಹೇಳ್ತಾಳೆ, ಅವಳು ಮನ್ಸ್ಫೂರ್ತಿಯಾಗಿ ಹೇಳ್ತಿಲ್ಲ, ಈ ಮನೇಲಿ ಅವಳು ಸೊಸೆಯಾಗಿರ್ಬೇಕಂದ್ರೆ ತವ್ರ ಮನೇನ ಬಿಟ್ಟಿರ್ಬೇಕು ಅಂತ ಕಂಡೀಷನ್ ಹಾಕಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಅವರಮ್ಮ ಯೋಚನೆ ಮಾಡಿಬಿಟ್ಟು, ನನ್ ಇಷ್ಟು ವರ್ಷ ನಮಗೋಸ್ಕರ ಕಷ್ಟಪಟ್ಟಿದ್ ಸಾಕು, ಇವಾಗ ನಿನ್ ಸಂಸಾರ ನೀನೇ ಉಳಿಸ್ಕೊಬೇಕು ಅಂತ ಕನಕ ಅವಳಿಗೆ ಅವಳೆ ಸಮಾಧಾನ ಮಾಡ್ಕೊತಾ ಇರ್ತಾಳೆ. ಆಮೇಲೆ ರಾಜ ಹತ್ರ ಬಂದು ಹೇಳ್ತಾಳೆ, ಇನ್ನ ನಾನು ಯಾವುದೇ ಕಾರಣಕ್ಕೂ ಈ ಮನೆಗೆ ಬರಲ್ಲ ಅಪ್ಪ, ನನ್ನ ಮಗಳನ್ನ ನೀನು ಚೆನ್ನಾಗಿ ನೋಡ್ಕೊಂಡ್ರೆ ಅಷ್ಟೇ ಸಾಕು, ನಿನಗೆ ಇನ್ನೂ ಅವಳದು ವ್ಯಕ್ತಿತ್ವ ಬಗ್ಗೆ ಗೊತ್ತಾಗಿಲ್ಲ, ಗೊತ್ತಾದ್ಮೇಲೆ ನೀನೇ ಅವಳನ್ನ ಕ್ಷಮಿಸ್ಬಿಡ್ತೀಯ ಅಂತ ಹೇಳ್ತಾ ಇರ್ತಾಳೆ ಕನಕ.
ರಾಜ್ ಏನು ಮಾತಾಡ್ದಿರ ಸುಮ್ಮನೆ ನಿಂತ್ಕೊಂಡಿರ್ತಾನೆ. ಸರಿ ನಾನು ಬರ್ತೀನಿ ಅಂತ ಹೊರಟ್ಬಿಡ್ತಾಳೆ ಕನಕ. ಆಮೇಲೆ ಕಾವ್ಯ ಹೇಳ್ತಾಳೆ, ಅಮ್ಮ ಇಲ್ಲಿ ನಡೆದಿರೋ ವಿಷಯ ಏನು ಅಪ್ಪಂಗೋಗಿ ಹೇಳ್ಬೇಡ, ಏನಾದರೂ ಆದರೆ ಮತ್ತೆ ಅವರು ತುಂಬ ಬೇಜಾರು ಮಾಡ್ಕೊಳ್ತಾರೆ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಅಪರ್ಣಗೆ ರುದ್ರಾಣಿ ಯಾವ ಕಾರಣಕ್ಕೆ ಈ ಥರ ಮಾಡಿದ್ಲು ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.